Good morning, Mahesh Cric Info ಚಾನಲ್ಗೆ ಸ್ವಾಗತ. ನಮಸ್ಕಾರಗಳು ಎಲ್ಲರಿಗೂ. ನಿನ್ನೆ ನಡೆದಂಥ CSK ಮತ್ತು LSG ತಂಡದ ಮ್ಯಾಚ್ನ ಬಗ್ಗೆ ಒಂದಿಷ್ಟು ಹೈಲೈಟ್ ಮತ್ತು ರಿವ್ಯೂಗಳನ್ನು ಹೇಳ್ತಾ ಇದ್ದೀನಿ. ಅದರಲ್ಲಿ ಮಾರ್ಕಸ್ ಸ್ಟಾಯಿನಿಸ್ ಅವರು ಒಂದು ಭರ್ಜರಿಯಾದಂಥ ಶತಕವನ್ನು ಗಳಿಸಿದರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ಒಂದಿಷ್ಟು ಬೃಹತ್ತಾದಂಥ ಮೊತ್ತವನ್ನು ಗಳಿಸಿತು. ಅದರ ಬಗ್ಗೆ ಒಂದಿಷ್ಟು ಡೀಟೇಲನ್ನು ಹೇಳಲಿಕ್ಕೆ ಬಂದಿದ್ದೀನಿ. ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh Cric Info channel. ಈ ಚಾನಲ್ನ ನೀವು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಅನ್ನು ಮತ್ತು ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ನಿನ್ನೆ ನಡೆದಂಥ CSK ಮತ್ತು LSG ತಂಡದ ನಡುವೆ ನಡೆದಂಥ ಮ್ಯಾಚ್, ಆ ಮ್ಯಾಚ್ನಲ್ಲಿ LSG ತಂಡವು ಒಂದು ಟಾಸನ್ನು ಗೆದ್ದು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡಿತು. ಅದರ ನಿರೀಕ್ಷೆಯಂತೆ CSK ತಂಡವು ಒಂದು ಬೃಹತ್ತಾದಂಥ ಮೊತ್ತವನ್ನು ಗಳಿಸಿತು. CSK ತಂಡವು 210 ರನ್ ಗಳಿಸಿತು. 20 ಓವರ್ಗಳಲ್ಲಿ 4 ವಿಕೆಟನ್ನು ಅಷ್ಟೇ ಕಳೆದುಕೊಂಡಿತು. ಇದರಲ್ಲಿ ಋತುರಾಜ್ ಗಾಯಕ್ವಾಡ್ ಅವರು ಒಂದು ಭರ್ಜರಿಯಾದಂಥ ಅವರು ಒಂದು ಶತಕವನ್ನು ಗಳಿಸಿದರು, 108 ರನ್ ಗಳಿಸಿದರು. ಮತ್ತು ಅದರಂತೆ ಆದ ಇನ್ನೊಬ್ಬ ಬ್ಯಾಟ್ಸ್ಮನ್ ಅವರಲ್ಲಿ ಶಿವಮ್ ದುಬೆ ಅವರು ಒಂದು 66 ರನ್ ಗಳಿಸಿ ಈ ತಂಡದ ಮೊತ್ತವನ್ನು ಹೆಚ್ಚಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದರು. ಕೊನೆಯದಾಗಿ ಧೋನಿ ಅವರು ಬಂದು ಒಂದು ಬಾಲ್ ಇದ್ದಾಗ ಅವರು ಒಂದು 4 ಅನ್ನು ಗಳಿಸಿ ಒಂದು ಪ್ರೇಕ್ಷಕರಿಗೆ ಒಂದು ರಂಜಿಸಿದರು. ಕೊನೆಯದಾಗಿ CSK ತಂಡವು 210 ರನ್ ಗಳಿಸಿ 4 ವಿಕೆಟ್ ಕಳೆದುಕೊಂಡು 20 ಓವರ್ಗಳಲ್ಲಿ ಇಷ್ಟು ರನ್ ಗಳಿಸಿತು. ಬೌಲಿಂಗನ್ನು ಮಾಡಿದಂಥ LSG ತಂಡವು ಮ್ಯಾಟ್ ಹೆನ್ರಿ ಅವರು 1 ವಿಕೆಟ್, ಮೊಹ್ಸಿನ್ ಖಾನ್ ಅವರು 1 ವಿಕೆಟ್ ಮತ್ತು ಯಶ್ ಠಾಕೂರ್ ಅವರು 1 ವಿಕೆಟನ್ನು ತೆಗೆದುಕೊಳ್ಳಲು ಅಷ್ಟೇ ಶಕ್ತವಾದರು. LSG ಬ್ಯಾಟಿಂಗನ್ನು ಆರಂಭಿಸಿದಂಥ ಅವರು ಒಂದು 19.3 ಓವರ್ಗಳಲ್ಲಿ ಒಂದು ಭರ್ಜರಿಯಾದಂಥ ವಿಜಯವನ್ನು ಸಾಧಿಸಿದರು ಅಂತಲೇ ಹೇಳಬೇಕು. ಈ ವಿಜಯದ ರೂವಾರಿ ಯಾರಪ್ಪ ಅಂದರೆ ಮಾರ್ಕಸ್ ಸ್ಟಾಯಿನಿಸ್. ಇವರು ಒಂದು ಭರ್ಜರಿಯಾದಂಥ ಶತಕದ ಜೊತೆಗೆ ಒನ್ ಹ್ಯಾಂಡೆಡ್ ಮ್ಯಾಚನ್ನು ಒನ್ ಹ್ಯಾಂಡೆಡ್ ಆಗಿ ಗೆಲ್ಲಿಸುವಲ್ಲಿ ಒಂದು ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದರು. ಇದರಲ್ಲಿ ಸ್ಟಾಯಿನಿಸ್ ಅವರು ಒಂದು 124 ರನ್ ಗಳಿಸಿದರು. 63 ಬಾಲ್ಗಳಲ್ಲಿ ಭರ್ಜರಿಯಾದಂಥ 13 ಫೋರ್ಗಳು ಮತ್ತು ಭರ್ಜರಿಯಾದಂಥ 6 ಸಿಕ್ಸರ್ಗಳನ್ನು ಸಿಡಿಸಿದರು. ಮತ್ತು ನಿಕೋಲಸ್ ಪುರಾನ್ ಅವರು ಒಂದು ಕ್ಯಾಮಿಯೋ ಇನ್ನಿಂಗ್ಸನ್ನು ಆಡಿದರು, 34 ರನ್ ಗಳಿಸಿ ಔಟ್ ಆದರು. ಮತ್ತು ಕೊನೆಯದಾಗಿ ದೀಪಕ್ ಹೂಡಾ ಅವರು 6 ಬಾಲ್ಗಳಲ್ಲಿ 17 ರನ್ ಗಳಿಸಿ 2 ಬೌಂಡರಿ ಮತ್ತು 1 ಸಿಕ್ಸರ್ಗಳನ್ನು ಸಿಡಿಸಿ ಈ LSG ತಂಡವು ಒಂದು ಗೆಲುವಿನತ್ತ ಮುಖ ಮಾಡಿ ಮತ್ತು ಗೆಲುವನ್ನು ಕಂಡಿತು. ಅದರಲ್ಲಿ ಒಂದಿಷ್ಟು ಕ್ಯಾಮಿಯೋ ಇನ್ನಿಂಗ್ಸ್ಗಳ ಮೂಲಕ ಇದೊಂದು ಭರ್ಜರಿ ಹಂತದಂಥ ಜಯವನ್ನು LSG ತಂಡವು ಗಳಿಸಿತು. ಇದರಲ್ಲಿ CSK bowling ಯಾರಪ್ಪ ಚೆನ್ನಾಗಿ ಹಾಕಿದೆ ಅಂದರೆ ಮುಸ್ತಫಿಜರ್ ಅವರು 1 ವಿಕೆಟನ್ನು ಪಡೆದರು, ದೀಪಕ್ ಚಹರ್ ಅವರು 1 ವಿಕೆಟ್ ಮತ್ತು ಮತೀಶ ಪತಿರಾನ ಅವರು ಒಂದು 2 ವಿಕೆಟನ್ನು ಪಡೆದರು. ಅವರು ಒಂದು ಹೋರಾಟ ಮಾಡಿದರೂ ಸಹ ಒಂದು ಮಾರ್ಕಸ್ ಸ್ಟೈನಿಸ್ ಅವರು ಒಂದು ಭರ್ಜರಿಯಾದಂಥ ಶತಕದ ಮೂಲಕ ಆ ತಂಡ LSG ತಂಡಕ್ಕೆ ಒಂದು ಭರ್ಜರಿಯಾದಂಥ ವಿಜಯ ಪತಾಕೆಯನ್ನು ಹಾರಿಸಿದರು. LSG ತಂಡವು ಒಂದು 6 ವಿಕೆಟ್ಗಳ ಒಂದು ಭರ್ಜರಿ ಜಯವನ್ನು ಸಾಧಿಸಿತು ಮತ್ತು man of the match Marcus Stoinis ಅವರಿಗೆ ದೊರೆಯಿತು. ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh Cric Info. ಬೇಗ ಬೇಗನೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗಳು ನಿಮಗೆ ಬೇಗ ಬೇಗನೆ ಬರ್ತವೆ ಮತ್ತು ಆಲ್ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. Okay, thank you, bye.